RSS ಪಥಸಂಚಲನಕ್ಕೆ ಗುರುಮಠಕಲ್ನಲ್ಲೂ ಕೂಡ ಬ್ರೇಕ್. ಚಿತ್ತಾಪುರ ಬಳಿಕ ಯಾದಗಿರಿಯಲ್ಲೂ ಕೂಡ ಸಂಘರ್ಷ. ನಿನ್ನೆ ನಡಿಬೇಕಾಗಿದ್ದ ಕಾರ್ಯಕ್ರಮ ಮುಂದೂಡಿಕೆ ಆಗಿದೆ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ನಿರಾಕರಿಸಿದ್ದು ಕೋರ್ಟು ಕಟಕಟೆಗೆ ಇದೀಗ ಹತ್ತಿರುವಂಥದ್ದು. ಇದರ ಬೆನ್ನಲ್ಲೇ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ನಲ್ಲೂ ಕೂಡ RSS ಕಾರ್ಯಕ್ರಮಕ್ಕೆ ಅನುಮತಿಯನ್ನ ನಿರಾಕರಣೆ ಮಾಡಲಾಗಿದೆ. ಶನಿವಾರ ಪಥಸಂಚಲನ ನಡೆಸೋಕೆ ಅಕ್ಟೋಬರ್ 21ರಂದೇ ಅನುಮತಿಗಾಗಿ ಪತ್ರ ಮುಖೇನ ಮನವಿಯನ್ನ ಮಾಡಿತ್ತು ಸಂಘ. ಸಕ್ಷಮ ಪ್ರಾಧಿಕಾರದ ಮೊರೆ ಹೋಗುವುದಕ್ಕೆ ಅಕ್ಟೋಬರ್ 23ರಂದು ತಿಳಿಸಿದ ತಹಶೀಲ್ದಾರ್ ಕೂಡಲೇ ಡಿಸಿಗೆ ಸಂಘ ಮೊರೆ ಮಾಡಲಾಗಿತ್ತು. ಬಟ್ 3 ದಿನ ಮುಂಚಿತವಾಗಿ ಕೇಳಬೇಕು, ಈಗೆಲ್ಲ ಕೇಳಿದ್ರೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ರಿಜೆಕ್ಟ್ ಮಾಡಲಾಗಿದೆ. ಸೊ ಹಾಗಾಗಿ ಅಲ್ಲೂ ಕೂಡ ಹಿನ್ನಡೆ ಆಗಿದೆ. ಒಟ್ಟಿನಲ್ಲಿ RSS ಮತ್ತು ಕಾಂಗ್ರೆಸ್ ಅಥವಾ RSS versus ಸರ್ಕಾರ ಅನ್ನುವಂಥ ಪರಿಸ್ಥಿತಿಗೆ ಬಂದಿರೋದು. ಬಟ್ ಸರ್ಕಾರದವರು ನಾವು RSS ಅಂತ ಮಾತ್ರ ಅಲ್ಲ, ಎಲ್ರಿಗೂ ಒಂದೇ ಥರದ ರೂಲ್ಸ್ ತಂದಿದ್ದೀವಿ, ಅದರಲ್ಲಿ ಇವರು ಒಬ್ಬರು ವಿಭಿನ್ನವಾಗಿ ಇವ್ರಿಗೆ ಅಂತ ಏನು ಯೋಚನೆ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಕೆಲವು ಕಡೆಯಲ್ಲಿ RSSಗೆ ಅವ್ರು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು ಅದು ಆಗ್ತಾ ಇಲ್ಲ. ಸೊ ಈ ಹೋರಾಟ, ಕಾನೂನು ಹೋರಾಟ ಇದೆಲ್ಲವೂ ಕೂಡ ಎಲ್ಲಿವರೆಗೂ ಹೋಗಿ ನಿಂತ್ಕೊಳ್ಳುತ್ತೆ? ಕಾಂಗ್ರೆಸ್ನವ್ರು ಏನಾದರೂ ಚೂರು ಬದಲಾವಣೆಯನ್ನು ಮಾಡ್ತಾರಾ? RSS ಅವರು ಇದನ್ನು ಪಟ್ಟಿಡ್ಕೊಂಡು ಕೂಡ್ತಾರಾ? BJP ಅವರು ಇದನ್ನು ಯಾವ ಥರ ಅಸ್ತ್ರವಾಗಿ ಪ್ರಯೋಗ ಮಾಡ್ಕೊಳ್ತಾರೆ? ಎಲ್ಲ ಕಡೆಯಲ್ಲೂ ಪಥಸಂಚಲನಕ್ಕೆ ಇದೇ ಥರ ಹಿನ್ನಡೆ ಆಗುತ್ತಾ, ಅಡಗಾಲ್ ಹಾಕುತ್ತಾ ಸರ್ಕಾರ ಹಾಗಿದ್ರೆ ಅನ್ನೋ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇದೆ. ಇದು ತೀರಾ ಜಿದ್ದ ಜಿದ್ದಿನ ರೀತಿಯಾದಂಥ ಪರಿಸ್ಥಿತಿಗೆ ತಂದು ಬಿಡುತ್ತಾ ಅನ್ನುವಂಥ ಅನುಮಾನ ಕೂಡ ಹುಟ್ಕೊಳ್ತಾ ಇದೆ.